ನಾವು ಭಾರತ ದೇಶದಲ್ಲಿದ್ದು ನಾವೆಲ್ಲ ಭಾರತದ ಧ್ವಜ ಕಟ್ಟೋದಕ್ಕೆ 100 ಸಲ ಯೋಚನೆ ಮಾಡ್ತಾ ಇದ್ದೇವೆ. ಕ್ಲಾಕ್ ಟವರ್ ಅಲ್ಲಿ ಯಾವುದೇ ಒಂದು ಕಮ್ಯುನಿಟಿ, ಒಂದು ಜನಾಂಗದ ಆಸ್ತಿ ಅಲ್ಲ ಅದು, ನಮ್ಮೆಲ್ಲರದ್ದು ಆಸ್ತಿ ತಾನೆ. 74 ವರ್ಷದಿಂದ ಅಲ್ಲಿ ನಾವು ಒಂದೇ ಒಂದು ಭಾರತದ ಧ್ವಜ ಹಾಕಕ್ಕಾಗಿರಲಿಲ್ಲ. ಆ ಕ್ಲಾಕ್ ಟವರ್ ವಿಷಯದಲ್ಲಿ ಎಷ್ಟೋ ಸಲ ಲಾಠಿ ಚಾರ್ಜ್, ಎಷ್ಟೋ ಸಲ ಗೋಲಿಬಾರು, ಎಷ್ಟೋ ಸಲ ಗಲಾಟೆಗಳು, ಎಷ್ಟೋ ಜನ ಸತ್ತಿದ್ರು ಅಲ್ಲಿ. ಹಂಗಿರ್ತಕ್ಕಂಥ ಜಾಗದಲ್ಲಿ ನೀವು ನನ್ನ MP ಮಾಡಿದ್ದಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಕ್ಕೆ, ಬೊಮ್ಮಾಯಿರವರು ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾಗಿದ್ದಕ್ಕೆ ಅಲ್ಲಿ ಕ್ಲಾಕ್ ಟವರ್ ಎಲ್ಲಾನು ಭಾರತ ಧ್ವಜವನ್ನ ಆರಿಸಿದ್ರು. ಅದಾದ್ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಹತ್ರ ನೀವೆಲ್ಲ ಓಟ್ ಹಾಕಿ ಗೆಲ್ಸಿದ್ದಾದ್ಮೇಲೆ ಹೋದೆ, ಸ್ವಾಮಿ, ಹೇ ಮುನ್ಸ್ವಾಮಿ, ನಿನ್ನ ಗೆಲುವು ತುಂಬಾ ದೊಡ್ಡ ಗೆಲುವು, आपका जीत तो बहुत बड़ा जीत है ಅಂತ ಹೇಳಿದ್ರು. ಒಳ್ಳೆ ಮೆಜಾರಿಟಿಯಲ್ಲಿ ಗೆಲ್ಸವ್ರೆ ಜನ ನಿನ್ನನ್ನ, ಕೋಲಾರ ಜನ, ಏನಾಗ್ಬೇಕು ಕೋಲಾರಕ್ಕ ಅಂತ ಕೇಳಿದ್ರು. ಸ್ವಾಮಿ, ನಮ್ಮ ಕೋಲಾರಲ್ಲಿ 1500 ಅಡಿ, 1800 ಅಡಿ ಬೋರ್ ಹಾಕಿರೋ ನೀರ್ ಸಿಕ್ಕಲ್ಲ. ಆ ಬೋರ್ಗಳು ಹಾಕೋದಕ್ಕೆ ನಮ್ಮ ಹೆಣ್ಮಕ್ಳು ಮಾಲೆ ಗೀಲೆ ತಾಲಿ ಗೀಲಿ ಇನ್ನೊಂದು ಮತ್ತೊಂದು ಎಲ್ಲ ಕೊಟ್ಬಿಟ್ಟು ಅವ್ರ ಮನೆ ಪೇಪರ್ಗಳೆಲ್ಲ. ಆ ಬೋರ್ ಹಾಕಿರೋ 1 ಇಂಚು ಅರ್ಧ ಇಂಚು ನೀರ್ ಸಿಗ್ತೈತೆ, ತುಂಬಾ ಕಷ್ಟ. ಊರುಗಳಲ್ಲಿ ಕುಡಿಯೋ ನೀರ್ ಹಾಹಾಕಾರ. ಅಲ್ಲೆಲ್ಲ ನೀರ್ ಹಿಡಿಯಕ್ ಹೋದ್ರೆ ಅರ್ಧ ಗಂಟೆ ಕಾಯ್ಬೇಕು. ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು, ಇನ್ ಟೈಮ್ ನೀರ್ ಬಿಡಲ್ಲ ಅವರು. ಯಾರೋ ಚೇರ್ಮನ್ ಮನೆ ಹತ್ರ, ಸಾಹುಕಾರ ಮನೆಗಳ ಹತ್ರ ನಲ್ಲಿಗಳಿರ್ತವೆ, ಅಲ್ಲೋಗಿ ನೀರ್ ಹಿಡಿಯಕ್ ಹೋದ್ರೆ, ಏ ಮೊನ್ನೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ನೀನ್ ನನ್ ಕೋಟ್ ಹಾಕಿಲ್ಲ, ಮೊನ್ನೆ ಅದೇನೋ ನಾನು ನೋಡ್ಬಿಟ್ಟು ಮೂತಿ ತೀರ್ಸ್ಕೊಂಡು ಹೋಗ್ತಾ ಇದ್ದೆ, ಏಯ್ ಇವಳಿಗೆ ನಾ ಲಾಸ್ಟ್ ಆಗಿ ಬಿಡು ಅಂದ್ರು. ಎಷ್ಟೋ ಜನ ಕೂಲಿಗೆ ಹೋಗ್ಬೇಕಾಗಿರೋರು ಕಾತ್ಕೊಂಡು ಅದಾದ್ಮೇಲೆ ಕೆಲ್ಸಕ್ಕೋದ್ರೆ, ಲಕ್ಷ್ಮಕ್ಕ ಎಲ್ಲಾರು ಬಂದು ಒಂದ್ ಅವರ್ ಆಗೋದು, ಒಂದ್ ಗಂಟೆ ಆಗೋದು, ನೀನ್ ಇವಾಗ ಬಂದಿದ್ದೆ, ಇವತ್ತು ಕೆಲಸ ಇಲ್ಲ ಹೋಗೋದ್ರು. ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾಗಿತ್ತು, ಆ ಬಸ್ ಏನ್ ಕಾತ್ಕೊಂಡಿರ್ತಾ? ಎಷ್ಟೋ ಸಲ ಮಕ್ಕಳಿಗೂ ಸ್ಕೂಲು ಮಿಸ್ ಆಗಿರ್ತಕ್ಕಂಥದ್ದು ನೋಡಿದಿರಿ. ಇದನ್ನೆಲ್ಲ ಹಿಂಗೆಲ್ಲ ಕಷ್ಟಗಳು ಅನುಭವಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ನೀವೇನಾದ್ರು ಮಾಡ್ಬೇಕಂತ ಹೇಳಿದಾಗ ನನ್ನ ಕೋಲಾರ MP ಕಾನ್ಸ್ಟಿಟ್ಯೂನ್ಸಿಯಲ್ಲಿ 8 ತಾಲೂಕು ಬರುತ್ತೆ. ಶಿಡ್ಲಘಟ್ಟ, ಚಿಂತಾಮಣಿ, ಶ್ರೀನಿವಾಸಪುರ, ಮುಳಬಾಗಿಲು, ಕೋಲಾರ, ಮಾಲೂರು, ಬಂಗಾರಪೇಟೆ, KGF 8 ತಾಲೂಕು 1880 ಕೋಟಿ ಹಣ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಯವರು. ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡಕ್ಕೆ ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾ ಇದ್ರು. ನೀವು ನೋಡಿದ್ರಾ? ಯಾರು ನೋಡಿದಿರಿ ಕೈ ಎತ್ರಿ? ಓ, ನೀವೆಲ್ಲ ನೋಡಿದಿರಿ. ಒಂದೊಂದು ಹಳ್ಳಿಕ 25 ಲಕ್ಷ, 30 ಲಕ್ಷ, 40 ಲಕ್ಷ, 50 ಲಕ್ಷ, 1 ಕೋಟಿ ಈ ತರ ದುಡ್ಡು ಕೊಟ್ಟು ಇವತ್ತು ಕೆಲಸಗಳು ಮಾಡ್ತಾರೆ. ಇವ್ರು ಯಾರು ಹೋಗ್ತಾರೆ, ನಾನ್ ತಂದಿದ್ದ, ನನ್ನ ತಂದಿದ್ದ ಜೋಪಲ್ ಕತ್ತರಿ ಕಂಟವ್ರೆ. ಇನ್ನು 6 ತಿಂಗಳಾಯ್ತು, 1 ರೂಪಾಯಿ ತಂದಿಲ್ಲ. ಇಲ್ಕ ಕೋಲಾರ್ಗೆ ಕತ್ತರಿ ಮಾತ್ರ ಜೋಬಲ್ಲಿ ಇಟ್ಕೊಂಡು ದಿನ ಹೋಗಿ ಟೇಪ್ ಕಟ್ ಮಾಡ್ತಾ ಇರ್ತಾರೆ.
ಇವತ್ತು ಎಲ್ಲ ಹೋಗಿದ್ರು ಕಟ್ ಮಾಡಕ್ಕೆ. ನಾನು ಹೇಳೋದೇನಂದ್ರೆ, ಈ ಕೋಲಾರ ರೋಡ್ ಇತ್ತಲ್ಲ, ರಾಮಚಂದ್ರ ಬಾರ್ಡ್ರಿಂದ ಅಲ್ಲಲ್ಲೆಲ್ಲ ಆಕ್ಸಿಡೆಂಟ್ಗಳಾಗ್ತಾ ಇತ್ತು. ಫಸ್ಟ್ ಟಾರ್ ರೋಡ್ ಎಲ್ಲ ಕಿತ್ತೋಗಿತ್ತು, ನೀವು ನೋಡಿದಿರಿ ಹೊಸಕೋಟೆಯಿಂದ ಬರುವಾಗ. ಇವತ್ತು ಹೆಂಗೈತೆ ರೋಡು? ಹೆಂಗೈತೆ ರೋಡು? ಅದಕ್ಕ 396 ಕೋಟಿ ಹಣ ಕೊಟ್ಟಿರ್ತಕ್ಕಂಥವ್ರು. ಅದಕ್ಕೆಲ್ಲ ಫ್ಲೈಓವರ್ ನರಸಾಪುರದ ಹತ್ರ ನಡೀತಾ ಐತೆ, ನಮ್ಮ ಇದ್ರದ ವಡಗೂರ್ ಹತ್ರ ನಡೀತಾ ಇದೆ, ಕಾಂತರಾಜ್ ಸರ್ಕಲ್ ಹತ್ರ ನಡೀತಾ ಐತೆ, ನಂಗ್ಲೆ ಹತ್ರ ನಡೀತಾ ಐತೆ, ನರಸಿಂಹ ತೀರ್ಥ ಹತ್ರ ನಡೀತಾ ಐತೆ. ಈ ಫ್ಲೈಓವರ್ಗಳೆಲ್ಲ ಮಾಡೋದಕ್ಕೆ ಹಣ ಕೊಟ್ಟಿರ್ತಕ್ಕಂಥ ನರಸಾಪುರದ ಹತ್ರ ನಡೀತಾ ಐತೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು, ನೀವು ಗೆಲ್ಸಿದಾದ ತಕ್ಷಣ DC ಅವ್ರನ್ನ, SP ಅವ್ರನ್ನ, ಅವ್ರನ್ನೆಲ್ಲ ಮೀಟಿಂಗ್ ಕರೆದು ಎಲ್ಲೆಲ್ಲ ಆಕ್ಸಿಡೆಂಟ್ಗಳಾಗ್ತಾ ಐತೆ ಅದ್ರ ಲಿಸ್ಟ್ ಕೊಡಿ ಅಂತ ಹೇಳ್ಬಿಟ್ಟು ನಾವು ಹೋಗಿ ನೋಡಿ ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಹಣದಿಂದ ಆ ಕೆಲಸಗಳು ನಡೀತಾ ಇದೆ.